Hi friends, welcome back to my YouTube channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮಂತ್ರಾಲಯಕ್ಕೆ ಹೋಗಿದ್ದಾಗ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ದು ವೀಡಿಯೋ ಮಾಡಿದ್ದೆ. ಕಾರಣಾಂತರಗಳಿಂದ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಆದ್ದರಿಂದ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಇದು ಮಂತ್ರಾಲಯದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿದೆ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್. ಈ ಮೂರ್ತಿ ಬಂದು ನಮ್ಮೂರಲ್ಲೇ ಕೆತ್ತಲ್ಪಟ್ಟಿತ್ತು ಅಂತ ನಾನೊಂದು ವಿಡಿಯೋದಲ್ಲಿ ಕೂಡ ನೋಡಿದೆ. ಬಿಡದಿಯೆಲ್ಲ ಈ ಮೂರ್ತಿಯನ್ನು ಕೆತ್ತಿರೋದು ಅಂತ. ಇದು ಇಲ್ಲಿ ತಂದು ಹಾಕಿರೋದು 2018ರಲ್ಲಿ ಅಂತ ಒಂದು ವಿಡಿಯೋದಲ್ಲಿ ನೋಡಿದ್ದೀನಿ. ಮಂತ್ರಾಲಯಕ್ಕೆ ಬಂದಮೇಲೆ ಸುತ್ತಮುತ್ತ ಸುಮಾರು ಪ್ಲೇಸಸ್ ಇದೆ, ಎಲ್ಲ ಪ್ಲೇಸನ್ನು ನೋಡಿ. ಅದರಲ್ಲೂ ಮಂತ್ರಾಲಯಕ್ಕೆ ಸಮೀಪ ಇರುವಂತಹ ಅಭಯ ಆಂಜನೇಯ ಸ್ವಾಮಿ ಟೆಂಪಲನ್ನು ನೋಡಿ ಆಂಜನೇಯನ ಕೃಪೆಗೆ ಪಾತ್ರರಾಗಿ ಅಂತ ಎಲ್ಲರನ್ನು ಕೇಳ್ಕೊತೀನಿ. ಹಾಗೆ ಇದು 33 ಅಡಿಗಳ ಎತ್ತರದಲ್ಲಿದೆ ಈ ಆಂಜನೇಯ ಸ್ವಾಮಿಯ ಏಕಶಿಲಾ ಮೂರ್ತಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ.